ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸೊ ಒಬ್ಬ ಸ್ನೇಹಿತರು ನನಗೆ ಇವತ್ತೊಂದು ಪ್ರಶ್ನೆ ಕೇಳಿದರು, ರಾಜ್ಯ ಸರ್ಕಾರಕ್ಕೆ ಏನಾಗಿದೆ? ಹೌದಲ್ವಾ? ಇದು ಕೇಳಬೇಕಾದ ಪ್ರಶ್ನೆ. ಹಾಗಿದ್ರೆ ಆಗಿರುವುದೇನು, ಆಗಬೇಕಾದ್ದು ಏನು? ಒಂಥರ ರಾಜ್ಯ ಸರ್ಕಾರ ನಿಷ್ಕ್ರಿಯವಾದಂತೆ ಕಾಣ್ತಾ ಇದೆಯಾ? ಸಿದ್ದರಾಮಯ್ಯನವರ ನಾಯಕತ್ವ, ಮುಖ್ಯಮಂತ್ರಿಯ ಅವಧಿ, ಇದರ ನಡುವೆ ಅವರ ರಾಜಕೀಯ ಬದುಕಿನ ಕೊನೆಯ ಘಟ್ಟ ಇದೆ. ಈ ಘಟ್ಟದಲ್ಲಿ ಸಿದ್ದರಾಮಯ್ಯನವರು ವಿಫಲರಾಗ್ತಿದ್ದಾರೆ. ಹೀಗೆ ಹಲವು ಪ್ರಶ್ನೆಗಳಿವೆ. ಅದರ ಜೊತೆಗೆ ಕಾಂಗ್ರೆಸ್ ರಾಜಕಾರಣ ಇದೆಯಲ್ಲ, ಆ ಕಾಂಗ್ರೆಸ್ ರಾಜಕಾರಣಕ್ಕೆ ಮೂಲಭೂತ ಒಂದು ಗುಣಧರ್ಮ ಇದೆ, ಅದು ಪರಸ್ಪರ ಕಾಲು ಎಳೆಯುವಿಕೆ. ಕಾಂಗ್ರೆಸ್ ಪಕ್ಷವನ್ನು ಸೋಲಿಸೋದಕ್ಕೆ ಬೇರೆಯವರು ಯಾರೂ ಬೇಕಾಗಿಲ್ಲ, ಕಾಂಗ್ರೆಸ್ಸಿಗರೇ ಸಾಕು. ಪರಸ್ಪರ ಕಾಲು ಎಳೆಯುವುದಕ್ಕೆ, ಅಧಿಕಾರ ರಾಜಕಾರಣಕ್ಕೆ ಕಾಂಗ್ರೆಸ್ಸಿಗರು ಶೂರರು. ಯಾರೊಬ್ಬರು ಕೂಡ ಸಮಾಧಾನದಿಂದ ಆಡಳಿತ ನಡೆಸುವುದೇನಿದೆ ಕಾಂಗ್ರೆಸ್ನಲ್ಲಿ, ಅದು ಸಾಧ್ಯನೇ ಆಗಿಲ್ಲ. ಅದು ನೀವು ದೇವರಾಜ ಅರಸು ಕಾಲದಿಂದ ತೆಗೆದುಕೊಳ್ಳಿ, ಕಾಂಗ್ರೆಸ್ನ ಬಹುತೇಕ ಮುಖ್ಯಮಂತ್ರಿಗಳು ಒಂದೆಲ್ಲ ಒಂದು ರೀತಿಯಲ್ಲಿ ಸಮಸ್ಯೆಯನ್ನು ಎದುರಿಸಿದ್ದಾರೆ. ಕಾಂಗ್ರೆಸ್ ಹೈಕಮಾಂಡ್ ತಾನೇ ಸಮಸ್ಯೆಯನ್ನು ಬಹಳ ಸಂದರ್ಭದಲ್ಲಿ ಸೃಷ್ಟಿಸಿದೆ. ಇಡೀ ಒಂದು ರಾಜಕೀಯ ಸ್ಥಿತಿಯನ್ನು ವಿಶ್ಲೇಷಿಸಿ ಅದಕ್ಕೆ ಬೇಕಾದ ತೀರ್ಮಾನವನ್ನು ತೆಗೆದುಕೊಳ್ಳುವುದಕ್ಕೆ ಕಾಂಗ್ರೆಸ್ ಹೈಕಮಾಂಡಿಗೆ ಆಗ್ತಾಯಿಲ್ಲ. ಅದರ ಜೊತೆಗೆ ರಾಹುಲ್ ಗಾಂಧಿಯವರಿಗೆ ಇರುವಂತಹ ಒಂದು ರಾಜಕೀಯ ಬದ್ಧತೆ ಇದೆಯಲ್ಲ, ಅದು ಅವರಿಗೆ ಇಲ್ಲ. ಆದರೆ ರಾಹುಲ್ ಗಾಂಧಿಯವರ ಇಮೇಜ್ ಏನು ನಾಶ ಆಗುತ್ತೆ ಸರಿಪಡಿಸೋದು. ನಿನ್ನೆ ಒಬ್ಬರು ಯಾರೊಬ್ಬರು ನನಗೆ ಬಸ್ನಲ್ಲಿ ಸಿಕ್ಕಿದರು, ಅವರು IT BT ಇಲ್ಲಿ ಕೆಲಸ ಮಾಡುವವರು. ಅವರು ನನಗೊಂದು ಮಾತು ಹೇಳಿದರು, ತನ್ನ ಪಕ್ಕದಲ್ಲಿ ಕೂತಿದ್ದರು ಬಸ್ನಲ್ಲಿ ಪ್ರಯಾಣ ಮಾಡ್ತಾ ಇದ್ದಾಗ. ಅವರು ನನ್ನ ಹತ್ರ ಕೇಳಿದ್ರು, ಏನು ಸರ್ ರಾಹುಲ್ ಗಾಂಧಿ ಅದೇನು ಮಾತಾಡ್ತಾನೆ, ಅವನಿಗೆ ಮಾತಾಡೋಕ್ಕೆ ಬರಲ್ಲ ಅಂದರು.
ನಾನು ಅವರಿಗೆ ಒಂದು ಮಾತು ಹೇಳಿದೆ, ಮೊದಲು ರಾಹುಲ್ ಗಾಂಧಿ ಸುಶಿಕ್ಷಿತ, ಎಜುಕೇಷನ್ ಮಾಡಿದ್ದಾರೆ. ಅದರ ಜೊತೆಗೆ ಅವರು ವಿಶ್ವವಿದ್ಯಾಲಯಗಳಿಗೆ ಹೋಗಿ ಗೆಸ್ಟ್ ಲೆಕ್ಚರ್ ಆಗಿ ಭಾಷಣ ಮಾಡಬಲ್ಲರು. ಅವರು ಹೇಳಿರುವ ವಿಚಾರಗಳನ್ನು ನಾವು ಒಪ್ಪಬಹುದು, ಒಪ್ಪದೇ ಇರಬಹುದು, ಆದರೆ ಅವರ ಬಳಿ ವಿಚಾರ ಇದೆ. ಆದರೆ ಭಾಳಷ್ಟು ಜನರಿಗೆ ವಿಚಾರ ಇರಲ್ಲ. ಭಾಳಷ್ಟು ಜನ ಇನ್ಯಾರ ಮೇಲೆ ಡಿಪೆಂಡ್ ಆಗಿರ್ತಾರೆ, ಅವರು ಸುಶಿಕ್ಷಿತರಾಗಿರಲ್ಲ. ಓದದೆ ಒಬ್ಬ ವ್ಯಕ್ತಿ ಬೆಳೆಯಲ್ಲ. ಪುಸ್ತಕಗಳ ನಡುವೆ ಬದುಕಿದರೆ ಮಾತ್ರ ಒಬ್ಬ ವ್ಯಕ್ತಿ ಮಾನಸಿಕವಾಗಿ ಬೆಳೆಯೋಕ್ಕೆ ಸಾಧ್ಯ. ಸೊ ಆದ್ದರಿಂದ ಯಾರು ಸುಶಿಕ್ಷಿತರಲ್ಲ, ಅವ್ರ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ. ನೆಹರು ಒಬ್ಬ ಅತ್ಯುತ್ತಮ ಓದುಗರಾಗಿದ್ದರು. ಅವರು ಪುಸ್ತಕಗಳನ್ನು ಬರೀತಿದ್ದರು ಅಲ್ವಾ. ಅವರು ಅವರ ಮಗಳಿಗೆ ಜೈಲಿನಿಂದ ಬರೆದ ಪತ್ರಗಳಿದೆಯಲ್ಲ, ಆ ಸಂಪುಟವನ್ನು ಓದಬೇಕು. ಹಾಗೆ ಡಿಸ್ಕವರಿ ಆಫ್ ಇಂಡಿಯಾ, ಭಾರತವನ್ನು, ಇದೊಂದು ಭಾರತದ ಹುಡುಕಾಟವನ್ನು ಮಾಡೋರು ಅವರು ಡಿಸ್ಕವರಿ ಆಫ್ ಇಂಡಿಯಾದಲ್ಲಿ. ಅದು ಸೀರಿಯಲ್ ಆಗು ಬಂತು, ತಾವು ನೋಡಿರ್ಬೋದು. ಈಗಿನವರಿಗೆ ನೀವು ಡಿಸ್ಕವರಿ ಆಫ್ ಇಂಡಿಯಾ ಅಂದರೆ ಏನು ಡಿಸ್ಕವರ್ ಮಾಡೋದು? ಸೊ ನಾನು ಭಾಳ ಸಂದರ್ಭದಲ್ಲಿ ಹೇಳ್ತಿರ್ತೀನಿ, ಇವತ್ತು ಬೆಳಗ್ಗೆನೂ ಹೇಳಿದೆ. ಸೊ ಇವರ ಡಿಸ್ಕವರಿ ಅಂದರೆ ಯಾವ ಮಸೀದಿಯ ಕೆಳಗಡೆ ಶಿವಲಿಂಗ ಇದೆ ಅಂತ ಅಗಿಯುವುದು, ಇದು ಇವ್ರ ಡಿಸ್ಕವರಿ. ಸೊ ಇವರು ಓದು ಅಂದರೆ ಯಾವುದು? ಈ ರಾಷ್ಟ್ರೋತ್ಥಾನ ಪರಿಷತ್ನಂಥ ಈ ಬಲಪಂಥೀಯರು ಯಾವುದೋ ಪುಸ್ತಕಗಳನ್ನು ಓದ್ಬಿಡು, ಅದನ್ನು ಮೀರಿ ಇರಲ್ಲ. ಸೊ ಒಬ್ಬ ಪ್ರಧಾನಿ ಅವರ ಹೇಗಿರಬೇಕು, ಅಪೋಸಿಷನ್ ಆದವನು ಹೇಗಿರಬೇಕು. ಅದರ ಜೊತೆಗೆ ನಾನು ಅವ್ರ ಹತ್ರ ಇನ್ನೊಂದು ಮಾತು ಹೇಳಿದೆ. ನಾವೆಲ್ಲ ಪತ್ರಿಕೋದ್ಯಮದಲ್ಲಿ ಕಲಿತಿದ್ದೇನು ಅಂದರೆ, ಒಬ್ಬ ಪತ್ರಿಕೋದ್ಯಮಿ ಒಂದು ಪ್ರತಿಪಕ್ಷವಾಗಿ ಕೆಲಸ ಮಾಡಬೇಕು ಮತ್ತು ಸಂವಿಧಾನದ ಒಂದು ಪಿಲ್ಲರ್, ಒಂದು ಸ್ತಂಭ. ಆ ಸಂವಿಧಾನದ ಆಶಯಗಳಿಗೆ ವಿರೋಧ ಆದಾಗ, ವಿರೋಧ ಪ್ರಭುತ್ವ ಮಾಡಿದಾಗ ಅದನ್ನು ಟೀಕಿಸುವ ಧೈರ್ಯ ಇರಬೇಕು. ಆದರೆ ಇವತ್ತು ಆಗಿರುವುದೇನು ಗೊತ್ತಾ? ಇವತ್ತಾಗಿರುವುದು ಬಹುತೇಕ ಮಾಧ್ಯಮಗಳು ಪ್ರತಿಪಕ್ಷಗಳ ಪ್ರತಿಪಕ್ಷವಾಗಿ ಕೆಲಸ ಮಾಡ್ತವೆ. ಇದು ವಿಶ್ವದ ಇನ್ನೆಲ್ಲೂ ನಡೆಯೋಕ್ಕೆ ಸಾಧ್ಯನೇ. ಗೌರ್ಮೆಂಟನ್ನು ಪ್ರಶ್ನೆ ಮಾಡಬೇಕಾದವರು ರಾಹುಲ್ ಗಾಂಧಿಯನ್ನು ಪ್ರಶ್ನೆ ಮಾಡ್ತಾರೆ, ಸೋನಿಯಾ ಗಾಂಧಿ ಪ್ರಶ್ನೆ ಮಾಡ್ತಾರೆ, ಎಂದೋ ಹಸು ನೀಗಿದಂಥ ಉತ್ತರ ಕೊಡೋಕ್ಕೆ ಸಾಧ್ಯ ಇಲ್ಲದ ಜವಾಹರ್ಲಾಲ್ ಅವರು ಪ್ರಶ್ನೆ ಮಾಡ್ತಾರೆ, ಇಂದಿರಾ ಗಾಂಧಿ ಅವರು ಪ್ರಶ್ನೆ ಮಾಡ್ತಾರೆ. ಅವರೆಲ್ಲ ತೀರು ಹೋಗಿದ್ದಾರೆ. ಕಾಲ ಕಾಲ ಒಂದು ಚಲನಶೀಲತೆ ಇರುತ್ತೆ. ಅವ್ರಿಗೆ ಬಂದು ಡಿಫೆಂಡ್ ಮಾಡ್ಕೊಳಕ್ಕಾಗಲ್ಲ. ಬದುಕಿರೋರಾದರೆ ಬಂದು ಡಿಫೆಂಡ್ ಮಾಡ್ಬೋದು.
ದೇಶದ ಪ್ರಧಾನಿಯಾಗಿ ಅಷ್ಟು ಸೇವೆ ಮಾಡಿದಂಥ ಜವಾಹರ್ಲಾಲ್ ನೆಹರೂರನ್ನ ನೀವು ಅಟ್ಯಾಕ್ ಮಾಡ್ತೀರಿ, ಅವ್ರಿಗೆ ಬಂದು ಉತ್ತರ ಕೊಡೋಕ್ಕಾಗಲ್ಲ, ಅವ್ರ ಪಾರ್ಟಿಯವರಿಗೆ ಅವ್ರು ಡಿಫೆಂಡ್ ಮಾಡ್ಕೊಳ್ಳೋಕೆ ಗೊತ್ತಿಲ್ಲ, ನೀವು ವಿಜೃಂಭಿಸ್ತಾ ಸುಳ್ಳು ಹೇಳ್ತಾ ಹೋಗ್ತೀರಿ ಅಲ್ವಾ? ಮಾಧ್ಯಮ ಇದಕ್ಕೆ ಪೂರಕವಾಗಿ ಕೆಲಸ ಮಾಡುತ್ತೆ. ಇದು ಬಹು ಮುಖ್ಯವಾದ ಸಮಸ್ಯೆ. ಇದೇ ರಾಜ್ಯ ಕಾಂಗ್ರೆಸ್ಸಿಗೂ ಅಷ್ಟೇ, ರಾಜ್ಯ ಕಾಂಗ್ರೆಸ್ಸಿನ ನೆಗೆಟಿವ್ ಅಂಶಗಳು ಹೈಲೈಟ್ ಆಗ್ತಾ ಬಂದವು. ಸೊ ಅಂದರೆ ಮಾಧ್ಯಮಗಳಿಗೆ ಈ ಸರ್ಕಾರದ ಬಗ್ಗೆ ಒಂದು ಅಸಹನೆ ಇತ್ತು, ಒಂದು ಬೇಸರ ಇತ್ತು. ಯಾಕೆ ಅಂದರೆ ಸಿದ್ದರಾಮಯ್ಯ ಅಂತವರು ಕುರುಬ ಜನಾಂಗದಿಂದ ಬಂದವರು ಮುಖ್ಯಮಂತ್ರಿ 2 ಟರ್ಮ್ ಆಗ್ತಾರಲ್ಲ ಇವರು, ಆ ಒಳಗಡೆ ಅಸಹನೆ ಅವ್ರು ಟಾರ್ಗೆಟ್ ಮಾಡೋದು. ಸೊ ಸಿದ್ದರಾಮಯ್ಯನವರು ಬಂದ ಅವರು ಸಿದ್ದರಾಮಯ್ಯನವ್ರ ತಪ್ಪುಗಳನ್ನು ನಾನು ಹೇಳ್ತೀನಿ. ಸಿದ್ದರಾಮಯ್ಯನವ್ರ ಮೇಲೆ ಬಂದ ಬಹುಮುಖ್ಯವಾದ ಆರೋಪಗಳು ಯಾವುದು? ಮೂಡ ಹಗರಣ ಒಂದು ಸೈಟಿಗೆ ಸಂಬಂಧಪಟ್ಟ ಅದು BJP ಮಾಡುತ್ತೆ. BJP ಶಾಸಕರು ಸೊ ಜನಾರ್ದನ್ ರೆಡ್ಡಿ ಎಷ್ಟೋ ಕೋಟಿ ನುಂಗ್ಬಿಟ್ಟು ಜೈಲಿಗೆ ಹೋದರು, ಮಾತಾಡೋರಿಲ್ಲ. ಹಾಗೇನೆ ಅವರೇ ಯಾವ್ಯಾವ ಶಾಸಕರು ಯಾವ್ಯಾವ ದಾರಿಯಲ್ಲಿ ಹಣ ಮಾಡಿದ್ರು ಅಂತ ಗೊತ್ತಿಲ್ಲ. ಬಟ್ ಮಾಧ್ಯಮದ ಜೊತೆ ಸೇರ್ಕೊಂಡು ಸಿದ್ದರಾಮಯ್ಯ ಟಾರ್ಗೆಟ್ ಆಯಿತು. ಸಿದ್ದರಾಮಯ್ಯನವರಿಗೆ ಸಂಕಷ್ಟ ಸಂಕಷ್ಟ ಸಂಕಷ್ಟ, ಸಿದ್ದರಾಮಯ್ಯ ರಾಜೀನಾಮೆ ನೀಡುವರೆ, ನಾಳೆ ಬೆಳಗ್ಗೆ ಸಿದ್ದರಾಮಯ್ಯ ಮನೆಗೆ ಹೊರಟರು, ಈ ರೀತಿ ಸುದ್ದಿ ಆಗ್ತಾ ಬಂತು. ಸೊ ಸಿದ್ದರಾಮಯ್ಯ ಕೂಡ ಇದರಿಂದ ಸ್ವಲ್ಪ ಅಸ್ಥಿರರಾಗಿರ್ಬೋದು, ವೈಯಕ್ತಿಕ ದಾಳಿಗಳು. ಮತ್ತು ಅದರಲ್ಲಿ ಏನು ಗೊತ್ತಾ ನಿಮಗೆ, ಒಂದು ಕರಪ್ಷನ್ ಅಂದರೆ ಅದರಲ್ಲಿ ಕರಪ್ಷನ್ನಲ್ಲಿ ನಿಮ್ಮ ವೈಯಕ್ತಿಕ ಲಾಭ ಇರಬೇಕು ಅಂತ ಅಲ್ವಾ? ಯಾವುದೋ ಸೈಟಿಗೆ ಬದಲಾಗಿ ಇನ್ನೊಂದು ಯಾವುದೋ ಸೈಟ್ ಕೊಟ್ಟರೆ ಅದನ್ನು ಕರಪ್ಷನ್ ಅಂತ ಹೇಳೋದು ಹೇಗೆ? ಅದನ್ನು ನಾನು ಈಗ ಚರ್ಚೆ ಮಾಡೋಕ್ಕೆ ಹೋಗೋದು ನನಗೆ ಅದು ಬೇಕಾಗಿಲ್ಲ. ಆದರೆ ಟಾರ್ಗೆಟ್ ಆಗ್ತಾ ಬಂದರು. ಅದಾದ ಮೇಲೆ ಈ ಜಾತಿ ಗಣತಿಗೆ ಸಂಬಂಧಪಟ್ಟಾಗ ಅಧ್ಯಯನ ವರದಿ ಸಿದ್ದರಾಮಯ್ಯನವರು ಸಮಿತಿ ಮಾಡಿ ಜಾತಿ ಗಣತಿ ವರದಿ ಬಂತು. ಇದ್ದಕ್ಕಿದ್ದಾಗ ಜಾತಿ ಗಣತಿಯನ್ನು ವಿರೋಧ ಮಾಡೋಕ್ಕೆ ಶುರು ಮಾಡಿದ್ರು. ಜಾತಿ ಗಣತಿ ಸಮಾಜವನ್ನು ಒಡೆಯುತ್ತೆ, ಇದಕ್ಕೆ ಮಾಡಿರುವುದು ವೈಜ್ಞಾನಿಕ, ಇದು ನಾವು ಹೋರಾಟ ಮಾಡ್ತೀವಿ, ಅದ್ರ ಜೊತೆ ನನ್ನ ಜಾತಿ ಇನ್ನೂ ಜಾಸ್ತಿ ಇತ್ತು, ನನ್ನ ಜಾತಿ ಕಡಿಮೆ ಇತ್ತು, ನನ್ನ ಜಾತಿ, ಈ ರೀತಿ ಎಲ್ಲ ಶುರುವಾಯಿತು. BJP ತೊಡೆ ತಟ್ಟನೆ ಇತ್ತು. ಸೊ ಇದು ಆದ ತಕ್ಷಣ ಮೋದಿ ಜಾತಿ ಗಣತಿ ವಿಚಾರ ಪ್ರಸ್ತಾಪ ಮಾಡಿದ ತಕ್ಷಣ ಎಲ್ಲ ಗಪ್ಚುಪ್ಪಾದರು. ಇವರಿಗೆ ಒಂಥರ ನಮ್ಮ ಪ್ರಧಾನಿ ಮೋದಿ ಅಂದರೆ ಒಂಥರ ಸೇಕ್ರೆಡ್ ಕೌ ಇದ್ದಂಗೆ ಅಂತ ಅವರಿಗೆ. ಈ ಸೇಕ್ರೆಡ್ ಕೌ ಅಂದರೆ ಅದು ಪವಿತ್ರ ಆಕಳು ಅಂತ. ಅವ್ರಿಗೆ ಪವಿತ್ರ ಆಕಳಿನಿಂದ ಬರುವ ಎಲ್ಲ ವಸ್ತುಗಳು ಪವಿತ್ರವೇ.
ಗೋಮೂತ್ರ ಪವಿತ್ರ, ಯಾಕಂದರೆ ಪವಿತ್ರ ಆಕಳಿಂದ ಬಂದಿದೆ, ಗೋಮೂತ್ರವನ್ನು ಕುಡಿಬೇಕು. ಸಗಣಿ ಬಹಳ ಮುಖ್ಯ, ಅದು ಪವಿತ್ರದ್ದು ಬಂದಿದ್ದು. ಈಗ ಅದೇ ಇನ್ನು ಮೊನ್ನೆ ಇನ್ನೊಂದು ವಿಚಾರದಲ್ಲಿ ಹೇಳಿದೆ ನಾನು, ಯೋಗಿ ಆದಿತ್ಯನಾಥ್ ಊಟ ಎಲ್ಲ ಸರ್ಕಾರಿ ಕಚೇರಿಗೆ ಸಗಣಿ ಪೇಂಟ್ ಮಾಡ್ತಾರೆ. ಮೊದಲು ಮುಖಕ್ಕೆ ಸಗಣಿ ಪೇಂಟ್ ಮಾಡ್ಕೋಬೇಕು ಇವರೆಲ್ಲ, ಯಾರ್ಯಾರಿಗೆ ಮುಖಕ್ಕೆ ಸಗಣಿ ಪೇಂಟ್ ಮಾಡ್ತಾರೆ. ಸೊ ಈ ರೀತಿ ಇದೆಯಲ್ಲ, ಇದು ಅಪಾಯಕಾರಿ ಅಂತ ಏನು ಗೊತ್ತಾ ಸ್ನೇಹಿತರೆ, ಇದೊಂದು ಮೂಢನಂಬಿಕೆ ಅಂತ. ಈ ದೇಶ ಮೂಢನಂಬಿಕೆಯಲ್ಲೇ ಹುಟ್ಟಿ, ಮೂಢನಂಬಿಕೆಯಲ್ಲೇ ಬೆಳೆದು, ಮೂಢನಂಬಿಕೆಯಲ್ಲೇ ಬದುಕ್ತಾ ಇದೆ. ಬೆಳಗ್ಗೆ ಎದ್ದ ತಕ್ಷಣ ನಾವು ರಾಹುಕಾಲ, ಗುಳಿಕಾಲ ಇಂಥ ಕಾಲವನ್ನು ನೋಡುವವರು, ಎದ್ದು ಯಾವ ದಿಕ್ಕಿಗೆ ಮುಖ ಮಾಡಬೇಕು ಅಂತ ನೋಡುವವರು, ಸ್ನಾನ ಮಾಡೋದಕ್ಕೆ ಸರಿಯಾದ ಸಮಯ ಅಲ್ವಾ ನೋಡೋರು, ನಮ್ಮ ಹೆಸರು ಸರಿ ಇಲ್ವಾ ಅಂತ ಸಂಖ್ಯಾಶಾಸ್ತ್ರ ಅಂತ ಕೇಳ್ಬಿಟ್ಟು ಹೆಸರಿನ ಸ್ಪೆಲ್ಲಿಂಗ್ಗಳನ್ನು ಬದಲು ಮಾಡ್ಕೊಳ್ಳೋರು, ಹೋಮ ಹವನ ಇಂಥದ್ದಲ್ಲಿ ನಿರತರಾಗುವವರು. ನಾವು ಭಾರತೀಯರು ಮೂಲಭೂತವಾಗಿ ಈ ಜನ. ಆದ್ದರಿಂದ ಅವರು ಮೂಢನಂಬಿಕೆಯ ನಡುವೆ ಬದುಕ್ತಾರೆ. ಈಗಿರುವ ಮೂಢನಂಬಿಕೆ ಏನು ಅಂದರೆ, ಮೋದಿ ಅಮಿತ್ ಶಾ ಅವರು ದೇಶಭಕ್ತರು ಅನ್ನೋದೊಂದು ಮೂಢನಂಬಿಕೆ. ಈ ಮೂಢನಂಬಿಕೆ ಸಿಕ್ಕವರು ಹೇಗಿದೆ ಅಂತ, ಅವರು ಎಷ್ಟು ಮೂಢರಾಗಿರ್ತಾರೆ ಅಂದರೆ ನೀವು ಯಾವುದು ಏನೇ ಅನ್ನಿ, ನೀವು ಅವ್ರ ಈ ಕಡೆ ಆ ಕಡೆ ತಿರುಗಲ್ಲ. ಅಲ್ಲ ಕಣಯ್ಯ, ಮೂಢನಂಬಿಕೆ ಅದು ನಿಮ್ಮದು, ನೋ ನಂಬಲ್ಲ. ಆ ಮೂಢನಂಬಿಕೆ ಹೇಗಿದೆ ಅಂದರೆ, ಒಂದು ಮೋದಿ ಅಮಿತ್ ಶಾ BJP ಏನಿದೆ ಅದು ದೇಶಭಕ್ತ ಪಾರ್ಟಿ, ಕಾಂಗ್ರೆಸ್ಸು ದೇಶ ವಿರೋಧಿ ಪಾರ್ಟಿ. ಕಾಂಗ್ರೆಸ್ ನಾಯಕರುಗಳು ದಡ್ರು, ಪಪ್ಪುಗಳು, ಬುದ್ಧಿ ಇಲ್ಲ. ಬುದ್ಧಿ ಇದ್ದರೆ ಮೋದಿ ಅಮಿತ್ ಶಾ ಯೋಗಿ ಮೂರು ಜನರಿಗೆ ಮಾತ್ರ ಬುದ್ಧಿ ಇದೆ. ಇದು ಮೂಢನಂಬಿಕೆ. ಈ ಮೂಢನಂಬಿಕೆಯ ಮೂಢರು ಏನಿದ್ದಾರೆ ಅವರು ಅವರಲ್ಲಿ ಎರಡು ರೀತಿ ಇರುತ್ತೆ, ಒಂದು ಪಾಸಿಟಿವ್ ಅಪ್ರೋಚ್, ಒಂದು ನೆಗೆಟಿವ್ ಅಪ್ರೋಚ್. ಅದನ್ನ ನಾವು ಪೂರ್ವ ನಿರ್ಧಾರಿತ ಮನಸ್ಸು ಅಂತೀವಿ. ನಮಗೆ ಒಂದು ಪೂರ್ವ ನಿರ್ಧಾರಿತ ಮನಸ್ಸಿದ್ದರೆ ನಮ್ಮ ಮನಸ್ಸು ಅದೇ ಉತ್ತರವನ್ನು ಕೊಡ್ತದೆ. ಅಂದರೆ ಯಾವುದೋ ಒಬ್ಬ ವ್ಯಕ್ತಿ ನನಗೆ ಕಳ್ಳ ಅನಿಸಿದರೆ ನನ್ನ ಮನಸ್ಸು ಅವನು ಕಳ್ಳ ಹೇಗೆ ಅನ್ನುವ ಅಂಶಗಳನ್ನೇ ಗ್ರಹಿಸ್ತಾ ಹೋಗುತ್ತೆ. ಒಳ್ಳೆಯವನು ಅಂದರೆ ಒಳ್ಳೆಯ ಅಂಶಗಳು ಗ್ರಹಿಸ್ತಾ ಹೋಗುತ್ತೆ. ಇವರಿಗೆ ಈಗಾಗಿರುವ ಸಮಸ್ಯೆ ಅಂದರೆ ಇಮೇಜ್ ಪ್ರಾಬ್ಲಮ್. ಕಾಂಗ್ರೆಸ್ನ ಬಹುಮುಖ್ಯವಾದ ಸಮಸ್ಯೆ ಅಂದರೆ ಇಮೇಜ್ ಪ್ರಾಬ್ಲಮ್. ಆ ಕಾರಣಕ್ಕೆ ಕಾಂಗ್ರೆಸ್ಸು ಈ ಸಂಘಿಗಳನ್ನು ಎದುರಿಸುವುದರಲ್ಲಿ ವಿಫಲ ಆಗ್ತಾ ಇದೆ, ಅವ್ರಿಗೆ ಸಾಧ್ಯ ಆಗ್ತಾ ಇಲ್ಲ. ಸಂಘಿಗಳು ಏನು ಹೇಳಿದ್ರು ಏನು ಮಾಡಿದ್ರು ಅದನ್ನು ಕೌಂಟರ್ ಮಾಡೋಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಲ್ರಿ. ಈಗ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಬರ್ತಾ ಇದೆ, ಇಂದಿರಾ ಗಾಂಧಿಯವರ ಹೇಗೆ ಅವರು ಪಾಕಿಸ್ತಾನವನ್ನು ಒಡೆದ್ರು, ಇನ್ನೊಂದು ಮಾಡಿದ್ರು, ಹೇಗೆ ಇವತ್ತಿನ ಪ್ರಧಾನಿ ಮಾಡೋಕ್ಕೆ ಸಾಧ್ಯ ಆಗಿಲ್ಲ ಅಂತ. ನಾನು ಯಾವುದೋ ಆರ್ಟಿಕಲ್ ನೋಡ್ತಾ ಇದ್ದೆ ಯಾವುದೊಂದು ಪತ್ರಿಕೆಯಲ್ಲಿ, ಫೇಲ್ಡ್ ಪ್ರೈಮ್ ಮಿನಿಸ್ಟರ್ ಅಂತ. ಭಾರತದ ಪ್ರಧಾನಮಂತ್ರಿಗಳಲ್ಲಿ ವಿಫಲ ಪ್ರಧಾನಿ ಅಂದರೆ ನರೇಂದ್ರ ಮೋದಿಯವರು ಅಂತ ಒಂದು ಲೇಖನ ಓದ್ತಾ ಇದ್ದೆ.
ಸೊ ಅದನ್ನು ಈ ಕಾಂಗ್ರೆಸ್ನವ್ರು ಹೇಳೋಕ್ಕಾಗಲ್ಲ. ಇಂದಿರಾ ಗಾಂಧಿ ಹ್ಯಾಗೆ ಗ್ರೇಟ್ ಆಗಿದ್ದರು, ಅಮೇರಿಕಾ ಒತ್ತಡಕ್ಕೆ ಮಣಿತಿರಲಿಲ್ಲ ಅನ್ನುವುದನ್ನು ಕೂಡ ಜನರಿಗೆ ತಿಳ್ಸೋಕ್ಕೆ ಸಾಧ್ಯ ಆಗ್ತಾಯಿಲ್ಲ. ಅದು ಈ ಕಾಂಗ್ರೆಸ್ನ ಒಳಗಡೆನೇ ಈ ಸಮಸ್ಯೆ. ಅವರಿಗೆ ಸೀರಿಯಸ್ನೆಸ್ ಇಲ್ಲ, ವೃತ್ತಿಪರತೆ ಇಲ್ಲ. ಅವರ ವೃತ್ತಿ ಕಾಸು ಮಾಡೋದು ಮಾತ್ರ. ಆದಷ್ಟು ಕಾಸು ಮಾಡೋ ಒಬ್ಬೊಬ್ಬರು ಸಾವಿರಾರು ಕೋಟಿ ಒಡೆಯರು ಹಾಕ್ಕೊಂಡು ಗಾಂಧಿ ಟೋಪಿ, ವಿಶೇಷ ದಿನಗಳಲ್ಲಿ ಗಾಂಧಿ ಟೋಪಿ ಹಾಕೋರು, ಉಳಿದ ದಿವಸ ಗಾಂಧಿ ಟೋಪಿ ಹಾಕಲ್ಲ. ಈ ವಿಶೇಷ ದಿನ ಇರ್ಬೇಕಾದ್ರೆ ಮಾತ್ರ, ಈ ಗಾಂಧಿ ಜಯಂತಿ ದಿನ ಒಂದು ಗಾಂಧಿ ಟೋಪಿ ಹಾಕೋದು. ಕಾಂಗ್ರೆಸ್ ಆಫೀಸ್ನಲ್ಲಿ ಯಾವುದೋ ಒಂದು ಫಂಕ್ಷನ್ ಇದ್ದರೆ ಎಲ್ಲರೂ ಗಾಂಧಿ ಟೋಪಿ ಹಾಕೋಬಂದು ಒಂಥರ ಬಫೂನ್ ಟೈಪ್ ಕಾಣ್ತಾರೆ. ಯಾಕಂದರೆ ಉಳಿದು ಯಾವ ಟೈಪಿಗೂ ಗಾಂಧಿ ಟೋಪಿ ಹಾಕಲ್ಲ. ಈ ರೀತಿ ಪರಿಸ್ಥಿತಿಯ ರಾಜಕಾರಣಿಗಳು. ಸೊ ಅವರವರ ಒಳಗಡೆನೆ ಈಗ ನೋಡಿ, ಈಗ ಸಿದ್ದರಾಮಯ್ಯ ಮತ್ತು DK Shivakumar ಅವರ ನಡುವೆ ಭಿನ್ನಾಭಿಪ್ರಾಯ ಫೈನ್ ಇರುತ್ತೆ. ಒಬ್ಬರು ಸಂಘಟಕರು, ಇನ್ನೊಬ್ಬರು ಫಾಲೋವರ್ಸ್ ಇರುವಂಥ ಒಬ್ಬ ರಾಜಕಾರಣಿ, ಇಬ್ಬರು ಸೇರಿ ಕಾಂಗ್ರೆಸ್ಸನ್ನು ಅಧಿಕಾರಕ್ಕೆ ತಂದರು. ಅವ್ರ ನಡುವೆ ಭಿನ್ನಾಭಿಪ್ರಾಯ ಬಂದಾಗ ಕಾಂಗ್ರೆಸ್ ಹೈಕಮಾಂಡ್ ಕೂತು ಭಿನ್ನಾಭಿಪ್ರಾಯವನ್ನು ಬಗೆಹರಿಸುವ ಒಂದು ಮನಸ್ಸಾರು ತೋರಿಸ್ಬೇಕಲ್ವ. ಅದು ಬಿಟ್ಬಿಟ್ಟು ಸಿದ್ದರಾಮಯ್ಯನವರು ಪ್ರತ್ಯೇಕ ಕಾರ್ಯ ಮಾತಾಡೋದು, DK Shivakumar ಪ್ರತ್ಯೇಕ ಆಗ ಅಲ್ಲಿ ಏನೇನು ಚರ್ಚೆ ಆಯಿತೋ ಏನಾಯಿತೋ ಗೊತ್ತಿಲ್ಲ. ಸೊ ಅವರವರ ಬೆಂಬಲಿಗರು ಎದ್ದು ಕುಣಿದು ಆಡೋದು, ಆ ಸ್ಪಷ್ಟತೆ ಇಲ್ಲ. ಇದು ಕಾಂಗ್ರೆಸ್ನ ಬಹುಮುಖ್ಯ ಸಮಸ್ಯೆ ಆಗಿದೆ. ಕಾಂಗ್ರೆಸ್ ಹೈಕಮಾಂಡ್ ಮನಸ್ಸು ಮಾಡಿದರೆ DK Shivakumar ಮತ್ತು ಇಬ್ಬರನ್ನ ಕೂಡಿಸ್ಬಿಟ್ಟು ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಹೇಳ್ಬೋದಾಗಿತ್ತು, ನೋಡಿ ಅಧಿಕಾರ ಸೂತ್ರನೋ ಏನೋ ಮತ್ತೊಂದು ಹೀಗಿದೆ, ನೀವಿಬ್ಬರು ಹೊಂದಾಣಿಕೆಗೆ ಹೋಗಲೇಬೇಕು, ನೀವಿಬ್ಬರು ಜಗಳ ಮಾಡಿದರೆ ಪಕ್ಷದ ಇಮೇಜ್ ನಾಶ ಆಗುತ್ತೆ ಹೇಳಬೇಕು. ಅವ್ರು ಹೇಳಿಲ್ಲ. ಆ ಕಾರಣಕ್ಕೆ ಸಿದ್ದರಾಮಯ್ಯ ಸುತ್ತಮುತ್ತಲಿರೋರು ಒಬ್ಬೊಬ್ಬರೇ ಯಾದ್ರು ನಿಂತರು, ನಾನು ಅಧ್ಯಕ್ಷ, ನಾನು ಅಧ್ಯಕ್ಷ, ನಾನು ಅಧ್ಯಕ್ಷ, ನಾನು ಅಧ್ಯಕ್ಷ ಆಗ್ತೀನಿ, ಯಾಕೆಂದರೆ ನಾನು ಅಧ್ಯಕ್ಷನಾಗ್ತೀನಿ ಅನ್ನೋ ಮೂಲಕ DK ಶಿವಕುಮಾರನ್ನ ಇಳಿಸ್ಬಿಟ್ಟು ಟ್ರೈ ಮಾಡೋದು. ಆವಾಗ ಅವ್ರು CM ಇದಕ್ಕೆ ಕೇಳಬಾರ್ದು. ಇದೊಂಥರ ಗೌರವಾನ್ವಿತ ರಾಜಕಾರಣ ಅಲ್ಲ ಅಂತ ನನಗೆ ಅನಿಸುತ್ತೆ. ಇದು ಗೌರವಾನ್ವಿತ ರಾಜಕಾರಣ. ಒಬ್ಬ ರಾಜಕಾರಣಿ ಗೌರವಾನ್ವಿತ ರಾಜಕಾರಣ ಮಾಡಬೇಕು, ಈ ಲೆವೆಲ್ಲಿಗೆ ಹೋಗಬಾರ್ದು. ಅಧಿಕಾರ ಬೇಕು, ಅಧಿಕಾರ ಬೇಡ ಅಂತಲ್ಲ, ಆದರೆ ಅಧಿಕಾರಕ್ಕಾಗಿ ನೀವು ಎಲ್ಲ ಮೌಲ್ಯಗಳನ್ನು ಬಿಟ್ಟಾಕ್ತೀರಾ, ಎಲ್ಲ ಮೌಲ್ಯ ಬಿಟ್ಬಿಡ್ತೀರಾ. ಸೊ ಇದು ಯಾವ ಸ್ಥಿತಿ ನಿರ್ಮಿಸುತ್ತೆ ಅಂದರೆ, ಮೊದಲ ಟರ್ಮ್ನಲ್ಲಿ ಸಿದ್ದರಾಮಯ್ಯ ಎಷ್ಟು ಜನಪ್ರಿಯ ಮುಖ್ಯಮಂತ್ರಿ ಆಗಿದ್ದರು, ಈಗ ಅವರು ಎರಡನೇ ಟರ್ಮ್ ಕೊನೆಗೆ ಬಂದಾಗ ಒಂದು ನಿಸ್ಸಹಾಯಕರಾಗಿ ಕಾಣ್ತಾರೆ ನನಗೆ. ಅವ್ರಿಗೆ ಯಾವುದೇ ತೀರ್ಮಾನ ತಗೊಳಕ್ಕೆ ಸಾಧ್ಯ ಆಗ್ತದೆ. ಪಕ್ಷದ ಅವರ ಸರ್ಕಾರದ ಕಲೀಗ್ಗಳ ಮೇಲೆ ಭ್ರಷ್ಟಾಚಾರದ ಆರೋಪ ಬಂದರೆ ಇನ್ನೊಂದಾದರೆ ಅವರಿಗದು ತೀರ್ಮಾನ ತಗೊಳಕ್ಕೆ ಸಾಧ್ಯ ಆಗ್ತದೆ. ಯಾವ್ಯಾವ ಒತ್ತಡ ಆಗ್ತದೆ ಅಲ್ಲ. ವೈಯಕ್ತಿಕವಾಗಿ ಸ್ಟಿಲ್ I tell you, ಸಿದ್ದರಾಮಯ್ಯನವರು ಉಳಿದವರಿಗೆ ಹೋಲಿಸಿದರೆ ಅಷ್ಟು ಭ್ರಷ್ಟರಲ್ಲ ಅವರು. ನಾನು ಇವತ್ತು ಹೇಳಬಲ್ಲೆ, ನನಗೆ ಗೊತ್ತಿದ್ದೆ ಅವ್ರು ರಾಜಕೀಯ ಬಂದ. ಆದರೆ ನಾನು ಭ್ರಷ್ಟನಲ್ಲ ಅನ್ನೋದು ಮಾತ್ರ ಮುಖ್ಯ ಅಲ್ಲ.
ನಾಯಕರಾದವರು ಇನ್ನೊಬ್ಬರು ನಿಮ್ಮ ಜೊತೆಗಿರುವವರು ಭ್ರಷ್ಟತೆಯನ್ನು ತಡಿಬೇಕು. ಅದು ಯಾವುದೂ ಕಾಣ್ತಿಲ್ಲ. ಮಂತ್ರಿಗಳು ಅಂಗಡಿ ತೆರ್ಕೊಂಡು ಕೂತಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಅದ್ರ ಜೊತೆಗೆ ಟೋಟಲ್ ಕಮಿಷನ್ ಪರ್ಸಂಟೇಜು ಅದ್ರ ಬಗ್ಗೆ ಮಾತನಾಡುವಾಗ 40% 50% ಅಂತ ಹೇಳಲಾಗ್ತದೆ. ಇದನ್ನು ಕೌಂಟ್ರ್ ಮಾಡೋಕ್ಕೂ ಆಗ್ತಾಯಿಲ್ಲ. ವಿಸಿ ಯಾವುದು ಕಾಂಟ್ರಾಕ್ಟರ್ ಅಸೋಸಿಯೇಷನ್ ಇತ್ತು, ಅವು BJP ಸರ್ಕಾರ ಇದ್ದಾಗ ಅದು ಆರೋಪ ಮಾಡಿದ್ರು, ಅದನ್ನೇ ಹಿಡಿದುಕೊಂಡು ನೀವು Paytm ಇನ್ನೊಂದು ಮತ್ತೊಂದು ಅಧಿಕಾರಕ್ಕೆ ಬಂದಿರಿ. ಈಗ ಅದೇ ಕಾಂಟ್ರಾಕ್ಟರ್ ಅಸೋಸಿಯೇಷನ್ನು ನಿಮ್ಮ ಮೇಲೂ ಪರ್ಸೆಂಟೇಜ್ ಆರೋಪ ಮಾಡುವಾಗ ನೀವು ಅದನ್ನ ಹೇಗೆ ಎದುರಿಸಬೇಕು, how to face it, ಅದು ಸುಳ್ಳು ಅಂತ ಪ್ರೂವ್ ಮಾಡೋದು ಹೇಗೆ? ಆದರೆ ನಿಮಗೇನು, ನನಗೆ it was shocking for me, I will tell you. ನನಗೇನು ಸಂಬಂಧ ಇಲ್ಲ ಇದು ಅನ್ನೋ ಹಾಗೆ ಕೂತ್ಬಿಟ್ರು. ಆ ಸರ್ಕಾರದ ಇಮೇಜ್ ನಾಶ ಆಗ್ತಾ ಬಂತು. ಸೊ ಇನ್ನು ಇರುವ 2 ವರ್ಷಗಳ ಅವಧಿಯಲ್ಲಿ ಈ ಸರ್ಕಾರ ತನ್ನ ಇಮೇಜನ್ನು ಇಂಪ್ರೂವ್ ಮಾಡುವುದಕ್ಕೆ ಹಾಗೆ ಜನಪರವಾದ ಕೆಲಸ ಮಾಡೋದಕ್ಕೆ ಪ್ರಾರಂಭ ಮಾಡದಿದ್ದರೆ ಜನ ತಿರಸ್ಕಾರ ಮಾಡ್ತಾರೆ, ತಿರಸ್ಕಾರ ಮಾಡ್ತಾರೆ. ಅದು ನನಗೇನು ಕಾಂಗ್ರೆಸ್ ಹೋದರೆ ನನಗೆ ಬೇಸರ ಇಲ್ಲ, ಆದರೆ ನನಗಿರುವ ಬೇಸರ ಕಾಂಗ್ರೆಸ್ ಹೋದರೆ ಒಂದು ಕೋಮುವಾದಿ ಪಕ್ಷ ಬಂದು ಕೂತ್ಕೊಳ್ಳುತ್ತೆ ಅಧಿಕಾರಕ್ಕೆ. ಸೊ ಕೋಮುವಾದಿ ಪಕ್ಷ ಬಂದಾಗ ಏನಾಗುತ್ತೆ ಅನ್ನೋದು ಗೊತ್ತಿದೆ. ಪ್ರತಿಯೊಬ್ಬರ ಆಹಾರ ಪದ್ಧತಿ, ಬಟ್ಟೆ, ದಿರಿಸು, ನಂಬಿಕೆ ಎಲ್ಲದರ ಮೇಲೆ ಆಘಾತ ನಡೆಯುತ್ತೆ. ಅದು ಆಗ್ಕೂಡುದು. ಆ ಕಾರಣಕ್ಕಾಗಿ ನಾವು ಒಂದು ಸಲ ಮಾತನಾಡುವಾಗ ಕಾಂಗ್ರೆಸ್ಸಿಗೆ ಬೆಂಬಲ ನೀಡುವಂತೆ ಕಾಣುತ್ತೆ. ಆದರೆ ಬೆಂಬಲ ಕಾಂಗ್ರೆಸ್ ನೀಡುವಂತೆ ಕಾರಣ ಯಾಕೆಂದರೆ ಆ ದುಷ್ಟರಿಗಿಂತ ಇವರು ಬೆಟರು, ಭಾಳ ಸರಳವಾಗಿ ಆ ದುಷ್ಟರಿಗಿಂತ ಇವರು ಬೆಟರಪ್ಪ. ಇವರು ಕೋಮುವಾದದ ಬೆಂಕಿ ಹಚ್ಚಲ್ಲ, ಸಮಾಜವನ್ನು ಒಡೆಯಲ್ಲ, ಆಯಿತಾ, ಧರ್ಮವನ್ನು ರಾಜಕಾರಣಕ್ಕೆ ಬೆರೆಸಲ್ಲ. ಆ ಕಾರಣಕ್ಕೆ ಮಾತ್ರ ನಾವು ಇವ್ರಿಗೆ ಬೆಂಬಲ ಕೊಡೋ ಹಾಗೆ ಕಾಣೋದು. ಆದರೆ ಇನ್ನೊಂದು ಪಕ್ಷ ಇನ್ನೂ ದುರಂತಮಯವಾದ ರಾಜಕಾರಣ ಅವರದ್ದು. ಆ ಕಾರಣಕ್ಕೆ ಬಟ್ ಕಾಂಗ್ರೆಸ್ should understand, ಅವರಿಗೊಂದು ಜ್ಞಾನೋದಯ ಆಗಬೇಕು. ಒಂದು ಅಧಿಕಾರಕ್ಕೆ ಕಳಿಸಿದ ಮೇಲೆ ತನ್ನ ಜವಾಬ್ದಾರಿ ಏನು ಅಂತ ಅವ್ರಿಗೆ ಗೊತ್ತಾಗದಿದ್ದರೆ ಇವರನ್ನು ಇತಿಹಾಸವು ಕ್ಷಮಿಸಲ್ಲ, ಹಾಗೆಯೇ ಸಾಮಾನ್ಯ ಜನ ಕೂಡ ಕ್ಷಮಿಸಲ್ಲ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನಾನು ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಸದಾ ಇರಲಿ. ಎಲ್ಲರಿಗೂ ನಮಸ್ಕಾರ.